ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ನಾಲತವಾಡ ಪಟ್ಟಣದ ಶ್ರಿ ಶಂಕರಭಾರತಿ ಪ್ರಾಥಮಿಕ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಕೃಷ್ಣ ರಾಧೆ ವೇಷ ಧರಿಸಿ ಹಲವು ವಿದ್ಯಾರ್ಥಿಗಳು ನೋಡುಗರ ಮನಸೂರೆಗೊಂಡರು. ಉತ್ತಮ ವೇಷಧಾರಿ ಮಕ್ಕಳಿಗೆ ಪ್ರಥಮ ಹಾಗೂ ದ್ವಿತೀಯ ಬಹುಮಾನ ವಿತರಣೆ ಮಾಡಲಾಯಿತು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷರಾದ ಗೋವಿಂದ ರೆಡ್ಡಿ ತಾತರೆಡ್ಡಿ ಹಾಗೂ ಕಾರ್ಯದರ್ಶಿಗಳಾದ ಸಿದ್ದಣ್ಣ ದಲಾಲಿ ಇಬ್ಬರು ಸೇರಿ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಿದರು. ಈ ವೇಳೆ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು, ಮುದ್ದು ಮಕ್ಕಳು, ಪಾಲಕರು ಇದ್ದರು.
ಶರಣ ವೀರೇಶ್ವರರ ಪಾದಾರವಿಂದಗಳಲ್ಲಿ ಮಣಿದು ಹಾಗೂ ವಿರಕ್ತಾಚಾರ್ಯರ ಪಾದಾರವಿಂದಗಳಲ್ಲಿ ಶ್ರಿ ಶಂಕರಭಾರತಿ ಹಿರಿಯ ಪ್ರಾಥಮಿಕ ಶಾಲೆ ನಾಲತ್ವಾಡ್. ಈ ಶಾಲೆಯಲ್ಲಿ ಇಂದು ಹದಿನಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಆ ಕಾರ್ಯಕ್ರಮದ ಪ್ರಯುಕ್ತವಾಗಿ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಲವಾರು ಜನ ಕೃಷ್ಣ ವೇಷಧಾರಿಗಳು ಹಾಗೆ ರಾಧೆಯ ವೇಷಧಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರ ಕಣ್ಮನವನ್ನ ಸೆಳೆಯುವಂತೆ ಅತ್ಯಂತ ಆ, ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಾವು ಆಚರಿಸಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ಗೋವಿಂದಗೌಡ ತಾತ್ರೆಡ್ಡಿ ಹಾಗೂ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀ ಸಿದ್ದಣ್ಣ ಎನ್ ದಲಾಲಿ ಹಾಗೂ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಎಲ್ಲ ಗುರುಗಳು, ಗುರುಮಾತೆಯರು ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹಾಗೆ ನಮ್ಮ ಶಾಲೆಯ ಎಲ್ಲ ಪಾಲಕ ತಂದೆ ತಾಯಿಗಳು, ಪೋಷಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಶೋಭೆಯನ್ನ ತಂದಿದ್ದಾರೆ ಎಂದು ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಎಲ್ಲ ಕೃಷ್ಣ ವೇಷಧಾರಿಗಳಲ್ಲಿ ಅತ್ಯಂತ ಅತ್ಯಂತ ಮುದ್ದು ಮುದ್ದಾಗಿ ಕೃಷ್ಣನ ವೇಷವನ್ನು ಧರಿಸಿರುವಂತಹ ವಿದ್ಯಾರ್ಥಿಗೆ ಕೃಷ್ಣನ ಬಹುಮಾನವನ್ನು ವಿತರಿಸಲಾಗ್ತಾ ಇದೆ. ಹಾಗೆ ಹಾಗೆ ರಾಧೆಯ ವೇಷಧಾರಿಯಲ್ಲಿ ಅಂಜುಮ್ ಇಸ್ಲಾಂಪುರ್ ಅಂಜುಮ್ ಇಸ್ಲಾಂಪುರ್ ಈ ವಿದ್ಯಾರ್ಥಿ ಪ್ರಥಮ ಬಹುಮಾನವನ್ನು ಪಡೆದಿದ್ದಾರೆ. ಹಾಗೆ ರಾಹುಲ್ ಮಾಧವ್ ಈ ವಿದ್ಯಾರ್ಥಿ ಕೃಷ್ಣನ ವೇಷಧಾರಿಗೆ ಪ್ರಥಮ ಬಹುಮಾನವನ್ನು ಪಡೆದಿದ್ದಾರೆ. ತಾವೆಲ್ಲರೂ ಅಭಿನಂದಿಸಬೇಕು. ಹಾಗೆ ಹಾಗೆ ತಾವೆಲ್ಲರೂ ಯಾರು ಫಸ್ಟ್ ಸೆಕೆಂಡ್ ಅನ್ನುವಂತ ವಿಚಾರ ಇಲ್ಲ, ಎಲ್ಲರೂ ಅತ್ಯಂತ ಸುಂದರವಾಗಿ ನಮ್ಮೆಲ್ಲರ ಕಣ್ಮನ ಸೆಳೆಯುವಂತೆ ವೇಷಧಾರಿಗಳಾಗಿ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಶಾಲೆಯ ಶಿಕ್ಷಕ ವೃಂದದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇವೆ.